ಡೆಲ್ಲಿ ವಿರುದ್ಧ ಸೋತು IPL 2024ರಿಂದ ಅಫಿಷಿಯಲ್ ಆಗಿ ಹೊರಗಾದ ನಂತರ ಭಾವುಕರಾದ KL Rahul ಅವರು RCB ತಂಡಕ್ಕಾಗಿ ಹೇಳಿದ ಮಾತು ಕೇಳಿದರೆ ನೀವು ಕೂಡ ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ RCBಯ ಒಬ್ಬ ನಿಜವಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ RCB ತಂಡ ಪ್ಲೇ ಆಫ್ಗೆ ತಲುಪಬಹುದೋ ಇಲ್ಲವೋ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಡೆಲ್ಲಿ ಹಾಗೂ ಲಕ್ನೋ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ತಂಡ 20 ಓವರ್ಗಳಲ್ಲಿ ತನ್ನ 4 ವಿಕೆಟ್ ಅನ್ನು ಕಳೆದುಕೊಂಡು 208 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಅನ್ನು ಆಡಲು ಬಂದ ಲಕ್ನೋ ತಂಡ ಡೆಲ್ಲಿ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ 20 ಓವರ್ಗಳಲ್ಲಿ ಕೇವಲ 189 ರನ್ ಬಾರಿಸಿತು. ಇದರೊಂದಿಗೆ ಈ ಪಂದ್ಯವನ್ನು ಡೆಲ್ಲಿ ತಂಡ 19 ರನ್ಗಳಿಂದ ಗೆದ್ದುಕೊಂಡಿತು. ಸ್ನೇಹಿತರೆ, ಡೆಲ್ಲಿ ವಿರುದ್ಧ ಪಂದ್ಯವನ್ನು ಸೋತ ನಂತರ ಭಾವುಕರಾದ KL Rahul ಅವರು ಮಾತನಾಡುವ ಮೂಲಕ, ಇಂದು ಡೆಲ್ಲಿ ವಿರುದ್ಧ ಸೋತು ನಾನು ಬಹಳ ನಿರಾಶೆಗೊಂಡಿದ್ದೇನೆ. ಏಕೆಂದರೆ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಲು ಇವತ್ತಿನ ಈ ಗೆಲುವು ನಮ್ಮ ತಂಡಕ್ಕೆ ಬಹಳ ಮುಖ್ಯವಾಗಿತ್ತು. ನಮ್ಮ ಲಕ್ನೋ ತಂಡ ಈ ಸೀಸನ್ ನಲ್ಲಿ ಬಹಳ ಉತ್ತಮವಾದ ಆರಂಭವನ್ನು ಮಾಡಿತು. ಆದರೆ ಇದ್ದಕ್ಕಿದ್ದಂತೆ ನಮ್ಮ ತಂಡಕ್ಕೆ ಏನಾಯಿತೋ ಗೊತ್ತಿಲ್ಲ. ಏಕೆಂದರೆ ಸತತವಾಗಿ ತಪ್ಪುಗಳನ್ನು ಮಾಡಲು ಆರಂಭಿಸಿತು ಮತ್ತು ಇವತ್ತಿನ ನನ್ನ ಕೆಟ್ಟ ಪ್ರದರ್ಶನದಿಂದ ಕೂಡ ನಾನು ಬಹಳ ನಿರಾಶೆಗೊಂಡಿದ್ದೇನೆ. ಏಕೆಂದರೆ ನಾಯಕನಾಗಿ ನಾನು ಇಂದು ಜವಾಬ್ದಾರಿಯಿಂದ ಬ್ಯಾಟಿಂಗ್ ಅನ್ನು ಆಡಬೇಕಿತ್ತು. ಇವತ್ತಿನ ಸೋಲಿನಿಂದ ನಮ್ಮ ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದಿರಬಹುದು. ಆದರೆ ಮತ್ತೊಂದು ಕಡೆ ನಮ್ಮ ಸೋಲಿನಿಂದ RCB ತಂಡಕ್ಕೆ ದೊಡ್ಡದಾದ ಲಾಭ ಆಗಿದೆ. ಏಕೆಂದರೆ ಈಗ ಅವರ ಪ್ಲೇ ಆಫ್ಗೆ ತಲುಪುವ ದಾರಿ ಇನ್ನಷ್ಟು ಸುಲಭವಾಗಿದೆ. ಆರಂಭದಲ್ಲಿ ಎಲ್ಲಾ ಪಂದ್ಯಗಳನ್ನು ಹೀನಾಯವಾಗಿ ಸೋಲುತ್ತಿದ್ದ RCB ತಂಡ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡುವ ಮೂಲಕ ಈಗ ಎಲ್ಲಾ ಪಂದ್ಯಗಳನ್ನು ಸತತವಾಗಿ ಗೆಲ್ಲುತ್ತಿದೆ. ಆದ್ದರಿಂದ ನನ್ನ ಪ್ರಕಾರ ಅವರು ಪ್ಲೇ ಆಫ್ಗೆ ತಲುಪಲು ಡಿಸರ್ವಿಂಗ್ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ RCB ತಂಡ ಪ್ಲೇ ಆಫ್ಗೆ ತಲುಪುತ್ತದೋ ಇಲ್ಲವೋ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.